ಕಲಬುರಗಿಯಲ್ಲಿ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಜ್ಯ ಸರ್ಕಾರದಲ್ಲಿ ಕೇವಲ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಹೇಳ್ತಾನೆ ಇದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸಾಧುಗಳನ್ನ ಕರೆಸಿಕೊಳ್ತಿದ್ದಾರೆ. ಇಷ್ಟು ದಿನ ಯಾರಿಗೆ ಶಾಸಕರ ಬೆಂಬಲ ಇದೆ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರು. ಈಗ ಡಿಕೆ ಶಿವಕುಮಾರ್ ಅವರು ತಾಕತ್ತಿದ್ರೆ ಸಾಬೀತು ಮಾಡು ಅನ್ನೋ ರೀತಿ ಸಿದ್ದರಾಮಯ್ಯಗೆ ಹೇಳ್ತಿದ್ದಾರೆ. ಈ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರ ಒಂದು ರೀತಿ ಕೋಮಾಗೆ ಹೋಗ್ಬಿಟ್ಟಿದೆ. ಇಷ್ಟು ದಿನ ನಾನೇ ಸಿಎಂ ಅಂತ ಇದ್ದ ಸಿದ್ದರಾಮಯ್ಯ ಎರಡು ದಿನದಿಂದ ಸೈಲೆಂಟ್ ಆಗಿದ್ದಾರೆ. ಯಾಕೋ. ನವೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತು ಡಿಸೆಂಬರ್ ಒಂದು, ಎರಡರಂದು ಇಡೀ ರಾಜ್ಯದಲ್ಲಿ ನಾವು ಹೋರಾಟ ಮಾಡ್ತಿದ್ದೇವೆ. ಬೆಳೆ ಹಾನಿ ನಾಶದ ಪರಿಹಾರಕ್ಕಾಗಿ ಹೋರಾಟ ಮಾಡ್ತೇವೆ. ಎಐಸಿಸಿ ಅಧ್ಯಕ್ಷ ಅವರು ಧೈರ್ಯದಿಂದ ನೀವೇ ಐದು ವರ್ಷ ಸಿಎಂ ಅಂತ ಹೇಳಬಹುದಿತ್ತು, ಹೇಳ್ತಾ ಇಲ್ಲ. ಪರಮೇಶ್ವರ್ ಅವರು ನಾನೇ ಮುಖ್ಯಮಂತ್ರಿ ಅಂತಿದ್ದಾರೆ. ಈ ರೀತಿಯಾಗಿ ರಾಜ್ಯ ಸರ್ಕಾರದ ಸ್ಥಿತಿಯಾಗಿದೆ. ನಾನೇ ಈ ಹಿಂದೆ ಹೇಳಿದ್ದೆ ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ, ಈಗ ಅದೇ ರೀತಿ ನಡೀತಾ ಇದೆ. ನಾವು ಸರ್ಕಾರ ರಚನೆ ಮಾಡುವ ಪ್ರಯತ್ನ ಮಾಡಲ್ಲ, ಕಾಂಗ್ರೆಸ್ ಶಾಸಕರನ್ನ ತಗೊಂಡು ನಾವು ಸರ್ಕಾರ ಮಾಡೋದಿಲ್ಲ, ನಾವು ಹೋರಾಟ ಮಾಡ್ತೇವೆ. ಕಾಂಗ್ರೆಸ್ ಪಾರ್ಟಿಯಲ್ಲಿ ಸಿಎಂ ಕುರ್ಚಿಗಾಗಿ ಸಿಕ್ಕಾಪಟ್ಟೆ ದುಡ್ಡು ಚಾಲ್ತಿಯಲ್ಲಿದೆ. ನಾವು ಚುನಾವಣೆಗೆ ಹೋಗ್ತೇವೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನೂರ ಎಪ್ಪತ್ತು ಸ್ಥಾನ ಪಡೆದು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಮಾಡ್ತೇವೆ ಅಂತ ಕಲಬುರಗಿಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆ ನೀಡಿದ್ದಾರೆ.
ನೇತೃತ್ವದ ಸರ್ಕಾರ ಕರ್ನಾಟಕದಲ್ಲಿ ಬರೋದು ಗ್ಯಾರಂಟಿ. ಯಾವ ರೀತಿ ಬಿಹಾರದಲ್ಲಿ ಬಂತು, ಯಾವ ರೀತಿ ಆಂಧ್ರದಲ್ಲಿ ಬಂತು, ಕರ್ನಾಟಕದಲ್ಲೂ ಕೂಡ ಅದೇ ರೀತಿ ನೂರ ಎಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ನಾವು ಕರ್ನಾಟಕದಲ್ಲಿ ಗೆಲ್ತೀವಿ.
ನೋಡಿ ಖರ್ಗೆ.
ಮಾಧ್ಯಮದ ಸ್ನೇಹಿತರೆ, ಇವತ್ತು ನಾವೆಲ್ಲರೂ ಕೂಡ ಕಲಬುರಗಿ ಜಿಲ್ಲೆಗೆ ಇವತ್ತು ಭೇಟಿ ಮಾಡಿರುವಂಥದ್ದು, ಮತ್ತು ನಾಳೆ ಹೊಸಪೇಟೆಗೆ ಕೂಡ ಹೋಗ್ತಾ ಇದ್ದೀವಿ ನಮ್ಮ ತಂಡ, ನಾವು ಕಾರಜೋಳರು ತಂಡ. ಪ್ರಮುಖವಾಗಿ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ, ಈಶಾನ್ಯ ಅಲ್ಲ ಪದವಿ ಇದು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಸಂಭಾವನೀಯ ಅಭ್ಯರ್ಥಿಗಳು ಯಾರಾಗಬೇಕು ಅನ್ನೋದ್ರ ಬಗ್ಗೆ ನಮ್ಮೆಲ್ಲ ಜಿಲ್ಲಾಧ್ಯಕ್ಷರುಗಳು, ನಮ್ಮ M L A, ex M L ಎಗಳು ಅವ್ರ ಹತ್ರ ವರದಿ ತಗೊಂಡು ನಾವು ಕೇಂದ್ರಕ್ಕೆ ಈ ವರದಿಯನ್ನು ಕಳಿಸಿ ಆದಷ್ಟು ಶೀಘ್ರವಾಗಿ ಈ ಚುನಾವಣಾ ತಯಾರಿ ಆಗಬೇಕು. ಮೆಂಬರ್ಶಿಪ್ಪು ವಿಚಾರವಾಗೂ ಕೂಡ ಇವತ್ತು ನಾವು ಸಭೆಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಆ ಚುನಾವಣೆಯಲ್ಲಿ ನಾವು ನಮ್ಮ ಅಭ್ಯರ್ಥಿ ಗೆದ್ದಿದ್ದಾರೆ ಈಗ ಆಲ್ರೆಡಿ. ಸೊ ಮುಂದಿನ ಬಾರಿನೂ ಕೂಡ ಗೆಲ್ಲಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಪೂರ್ವಭಾವಿ ಸಭೆಗಳನ್ನು ಮಾಡ್ತಾ ಇದ್ವಿ. ಎರಡನೇದು ಭಾಳ ಪ್ರಮುಖವಾಗಿ ರೈತರಿಗೆ ಸಂಬಂಧಪಟ್ಟಿದ್ದು. ಇಡೀ ರಾಜ್ಯದಲ್ಲಿ ಚಾಮರಾಜನಗರದಿಂದ ಹಿಡಿದು ಬೀದರ್ವರೆಗೂ ಕೂಡ ಎಲ್ಲ ಕಡೆ ರೈತರು ಚಳುವಳಿ ಮಾಡ್ತಾ ಇದ್ದಾರೆ, ಎಲ್ಲ ಕಡೆನೂ. ಮೊನ್ನೆ ಚಾಮರಾಜನಗರಕ್ಕೂ ನಾನು ಹೋಗಿದ್ದೆ. ಕಲಬುರ್ಗಿ ಇರ್ಬೋದು, ಬೆಳಗಾವಿ ಇರ್ಬೋದು, ಎಲ್ಲ ಕಡೆನೂ ಕೂಡ ಬೆಳೆ ಹಾನಿಯಾಗಿ ಕಳೆದ ಆರು ತಿಂಗಳಿಂದನೂ ಚಿಕ್ಕಮಗಳೂರು, ಕೊಡಗು ಭಾಗದಲ್ಲೂ ಆಗಿದೆ, ಕಾಫಿ ಸೇರಿದಂತೆ. ಇಷ್ಟಾದರೂ ಕೂಡ ಸರ್ಕಾರ ಇನ್ನು ಬೆಳೆ ಪರಿಹಾರ ಬಿಡುಗಡೆ ಮಾಡೋದರಲ್ಲಿ ಮೀನಾವೇಶ ಎಣಿಸ್ತಾ ಇದೆ. ಕೇಂದ್ರ ಸರ್ಕಾರ ಈಗಾಗಲೇ ಎನ್ ಡಿ ಆರ್ ಎಫ್ ಹಣ ಬಿಡುಗಡೆ ಮಾಡಿದೆ. ಕೇಂದ್ರ ಸರ್ಕಾರ ಪ್ರತಿ ವರ್ಷನೂ ಕೂಡ ಎಲ್ಲ ರಾಜ್ಯಗಳಿಗೂ ಮೊದಲೇ ಫಿಕ್ಸ್ ಆಗಿರ್ತದೆ, ಒಂದು ವರ್ಷಕ್ಕೆ ಇಷ್ಟು ಎನ್ ಡಿ ಆರ್ ಎಫ್ ಫಂಡನ್ನು ಕೇಂದ್ರ ಸರ್ಕಾರ ಕೊಡಬೇಕು ಅಂತ ಮೊದಲೇ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅದು ಬಿಡುಗಡೆ ಆಗುತ್ತೆ. ಆ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯ ಏನು ಹೋಗಿಲ್ಲ, ಸಿದ್ದರಾಮಯ್ಯ ಸಭೆಗೆ ಹೋಗಿಲ್ಲ, ಇದುವರೆಗೂ ಪ್ರೈಮ್ ಮಿನಿಸ್ಟರ್ ಕರೆದಂಥ ಫೈನಾನ್ಸ್ ಯಾವುದೇ ಸಭೆಗೆ ಹೋಗಿಲ್ಲ. ಆದರೆ ಟೀಕೆ ಮಾತ್ರ ಅನುದಾನ ನಮ್ಗೆ ಸರಿಯಾಗಿ ಕೊಡ್ತಾ ಇಲ್ಲ, ತಾರತಮ್ಯ ಆಗ್ತಾ ಇದೆ, ಈ ಮಾತನ್ನು ಪದೇ ಪದೇ ಹೇಳ್ತಾರೆ. ಆ ಜಿ ಎಸ್ ಟಿ ಸಭೆಗೆ ಒಂದು ಸರಿನೂ ಹೋಗಿಲ್ಲ, ಬೇರೆ ಯಾರನ್ನೋ ಕಳಿಸ್ಕೊಡ್ತಾರೆ. ಈಗ ಬೆಳೆ ಪರಿಹಾರನೂ ಕೂಡ ಇದುವರೆಗೂ ಕೂಡ ನಮ್ಮ ಸರ್ಕಾರ ಇದ್ದಾಗ ಮೂರು ಪಟ್ಟು ಹೆಚ್ಚು ಕೊಟ್ಟಿದ್ರಿ ನಾವು. ಮನೆ ಏನಾನ ಬಿದ್ದೋದ್ರೆ ಅದಕ್ಕೆ ಸುಮಾರು ಎಪ್ಪತ್ತೈದು ಸಾವಿರ ಏನೋ ಇರೋದು, ಹಾಂ ತೊಂಬತ್ತೈದು ಸಾವಿರ ಇರೋದು.
ಐದು ಲಕ್ಷ ತೊಂಬತ್ತೈದು ಸಾವಿರ ಬದಲಾಗಿ ಐದು.
ನಾವು ಅದನ್ನು ಐದು ಲಕ್ಷ ಕೊಟ್ಟಿದ್ದೀರಿ. ನಾನೇ ರೆವಿನ್ಯೂ ಮಿನಿಸ್ಟರ್ ಆ ಸಂದರ್ಭದಲ್ಲಿ ಐದು ಲಕ್ಷ ಕೊಟ್ಟಿದ್ದೀರಿ. ಪಾರ್ಷಿಯಲ್ ಬಿದ್ದೋದ್ರೆ ಮೂರು ಲಕ್ಷ ರೂಪಾಯಿ ಕೊಟ್ಟಿದ್ದೀರಿ. ಆದರೆ ಈ ಸರ್ಕಾರ ಆ ಥರದ್ದು ಯಾವುದೇ ರೀತಿ ಘೋಷಣೆಯನ್ನು ಇದುವರೆಗೂ ಮಾಡಿಲ್ಲ. ಮತ್ತು ಬೆಳೆ ನಾಶ ಆಗಿದೆಯಲ್ಲ, ಆ ಬೆಳೆ ನಾಶಕ್ಕೂ ಕೂಡ ಇದುವರೆಗೂ ಪೂರ್ತಿ ಅಮೌಂಟನ್ನು ಬಿಡುಗಡೆ ಮಾಡಿಲ್ಲ ಇಡೀ ರಾಜ್ಯದಲ್ಲಿ. ನಮ್ಮ ಕಂದಾಯ ಸಚಿವರು ಪತ್ತೆ ಇಲ್ಲ, ಅವರೇ ಇದರ ಉಸ್ತುವಾರಿ ತಗೊಬೇಕಾಯ್ತು. ಮುಖ್ಯಮಂತ್ರಿಗಳು ಪತ್ತೆ ಇಲ್ಲ. ಎಲ್ಲ ಸಚಿವರು ಕೂಡ ಇಷ್ಟೆಲ್ಲ ಬೆಳೆ ಹಾನಿಯಾದರೂ ಕೂಡ ನಾವೆಲ್ಲ, ನಾವು ಪಾರ್ಟಿಯಿಂದ ನಾನಿರ್ಬೋದು, ವಿಜಯೇಂದ್ರ ಅವರು ಇರ್ಬೋದು, ನಾವೆಲ್ಲರೂ ಕೂಡ ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ಸಾರಿ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದೀರಿ. ಆದರೆ ಸರ್ಕಾರ ನಡೆಸ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಯವರು ಎಲ್ಲೂ ಕೂಡ ರೈತರ ಸಂಕಷ್ಟವನ್ನು ಕೇಳಿಲ್ಲ, ಬೆಳೆ ಪರಿಹಾರದ ಹಣ ಬಿಡುಗಡೆ ಮಾಡಿಲ್ಲ. ಕಬ್ಬು ದೊಡ್ಡ ಹೋರಾಟ ನಡೆದೋಯ್ತು. ಬೆಳಗಾವಿಯಲ್ಲಿ, ಕಲಬುರಗಿಯಲ್ಲಿ, ಬೀದರ್ ಎಲ್ಲ ಕಡೆನೂ ಹೋರಾಟ ಆಯಿತು. ಟ್ರ್ಯಾಕ್ಟರ್ಗಳಿಗೆ ಸುಮಾರು ನೂರೈವತ್ತು ಇನ್ನೂರು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಟ್ಟರು. ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಯಾರು ಮಾಡಿಲ್ಲ ಅನ್ನೋದು ಆಮೇಲೆ ಚರ್ಚೆ. ಆದರೆ ಒಂದು ಸರ್ಕಾರ ಬದುಕಿದ್ರೆ ಇಷ್ಟೆಲ್ಲ ಘಟನೆ ಆಗ್ತಾ ಇತ್ತಾ? ಕಾನೂನು ಸುವ್ಯವಸ್ಥೆ ಸರಿ ಇದ್ದಿದ್ರೆ ಇಷ್ಟೆಲ್ಲ ಅನಾಹುತ ಆಗ್ತಾ ಇತ್ತಾ? ಬಿ ಜೆ ಪಿ ಇದನ್ನು ಪ್ರಶ್ನೆಯನ್ನು ನಾವು ಮಾಡ್ತಾ ಇದ್ದೇವೆ. ಕಾನೂನು ಸುವ್ಯವಸ್ಥೆ ಅಂತೂ ಇಲ್ಲೇ ಇಲ್ಲ. ಅದರಿಂದ ಈ ಥರ ಕಬ್ಬು ಬೆಳೆದಿದ್ದಂಥ ಕಬ್ಬು ಬೆಂಕಿಗೆ ಆಹುತಿ ಆಯಿತು. ಮತ್ತು ಸರಿಯಾದಂಥ ಸ ನಾವೂ ಕೂಡ ನಮ್ಮ ಸರ್ಕಾರ ಇದ್ದಾಗ ಎಲ್ಲೂ ಕೂಡ ಏನೂ ಹೋರಾಟನೇ ಆಗಿಲ್ಲ. ನಾವು ಬೆಲೆ ನಿಗದಿ ಮಾಡೋಕ್ಕೆ ರೈತರು ಕೇಳಕ್ಕೆ ಮುಂಚೆನೇ ನಾವು ಬೆಳೆಯನ್ನು ನಿಗದಿ ಮಾಡ್ತಾ ಇದ್ದೀವಿ ಕಬ್ಬಿಗೆ ರೇಟು. ನಾನು ಮಂಡ್ಯ ಉಸ್ತುವಾರಿ ಸಚಿವನಾಗಿದ್ದೆ ಆಗಲೇ. ನಾನು ಇನ್ನೂ ಅವ್ರು ಕೇಳೋಕ್ಕೆ ಮುಂಚೆ ಮೈಸೂರಲ್ಲೆಲ್ಲ ರೈತರ ಸಭೆ ಕರೆದು ನಾನೇ ವಾಲಂಟಿಯರಾಗಿ ಕಬ್ಬಿಗೆ ರೇಟನ್ನು ಫಿಕ್ಸ್ ಮಾಡಿದ್ದೀನಿ. ಇಲ್ಲಿ ಸರ್ಕಾರ ಪೂರ್ತಿ ಕಳೆದ ಎರಡು ವರ್ಷದಿಂದ ದಿನ ಪತ್ರಿಕೆ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಒಂದೇ ಸುದ್ದಿ ಬರೋದು, ನಾನೇ ಐದು ವರ್ಷ ಮುಖ್ಯಮಂತ್ರಿ, ನಾನೇ ಎಲ್ಲ ಬಡ್ಜೆಟ್ಗಳನ್ನು ಮನ್ನಣೆ ಮಾಡೋದು, ಬಿ ಜೆ ಪಿಯವರಿಗೆ ಬುದ್ಧಿ ಇಲ್ಲ, ಮಾಧ್ಯಮದವರು ಸುಳ್ಳು ಸುಳ್ಳು ಸುದ್ದಿಗಳನ್ನು ಹಾಕ್ತೀರಾ ನೀವು, ನಿಮಗೂ ಬುದ್ಧಿ ಇಲ್ಲ ಅಂತ ನಾನೆಲ್ಲ ಹೇಳಿದ್ದು. ಸಿದ್ದರಾಮಯ್ಯ ಪ್ರತಿದಿನ ಇದೇ ನೋಡಿ, ಎರಡು ವರ್ಷದಲ್ಲಿ ಪತ್ರಿಕೆಯನ್ನು ನೋಡೋರು ಒಂದಿನನೂ ಇಲ್ಲ. ಡಿ ಕೆ ಶಿವಕುಮಾರ್ ದಿನ ದೇವರುಗಳು ಸುತ್ತೋದು, ನಾಗಾ ಸಾಧುಗಳನ್ನ ಹಿಡ್ಕೊಂಬರೋದು, ಪೂಜೆ ಪುನಸ್ಕಾರಗಳು, ಮತ್ತು ಎಲ್ಲ ಎಮ್ ಎಲ್ ಎಗಳು, ಕೆಲವೆಲ್ಲ ಎಮ್ ಎಲ್ ಎಗಳೆಲ್ಲ ಆಗಲೇ ಡೆಲ್ಲಿ ಸೇರಿಬಿಟ್ಟವ್ರು. ಮುಖ್ಯಮಂತ್ರಿಗಳು ಎಲ್ಲರಿಗೂ ಧಮಕಿ ಹಾಕಿದ್ದಾರೆ, ನನಗೆ ಗೊತ್ತಿರೋ ಪ್ರಕಾರ, ಯಾಕೆ ಹೋದ್ರಿ ಡೆಲ್ಲಿಗೆ ಅಂತ. ಡಿ ಕೆ ಶಿವಕುಮಾರ್ ಅವ್ರು ಹೋದ್ರೆ ತಪ್ಪೇನು ಅಂತ ಕೇಳಿದ್ದಾರೆ. ಇಷ್ಟು ದಿನ ನಾನೇ ಬಡ್ಜೆಟ್ಟು ನಾನೇ ಸಿ ಎಂ ಅಂದವರು ಎರಡು ದಿನದಿಂದ ಉಲ್ಟಾ ಹೊಡಿತಾ ಇದ್ದಾರೆ. ಹಾಂ, ಹೈಕಮಾಂಡು ಅಂತ. ಇಷ್ಟು ದಿನದಿಂದ ಅಂತ ಏನು ಹೇಳ್ತಾ ಇದ್ರು? ಎಮ್ ಎಲ್ ಎಗಳು ಯಾರಿಗೆ ಬೆಂಬಲ ಆಯಿತೋ ಅವ್ರಿಗೆ, ಎಮ್ ಎಲ್ ಎಗಳು ನನಗೆ ಬೆಂಬಲ ಐತೆ, ಅವರು C L P leader, C L P leader elected C L P ನನಗಿದೆ. D K ಶಿವಕುಮಾರಿಂದ ಯಾರಿದ್ದಾರೆ ರೀ ಅಂದರು. ಡಿ ಕೆ ಶಿವಕುಮಾರಿಂದ ಎಮ್ ಎಲ್ ಎಗಳಿಲ್ಲ. ನಾನು ಹೇಳ್ತಾರೆ ಸಿದ್ದರಾಮಯ್ಯ ಹೇಳಿದ್ದು. ಈಗ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ, ನೀ ಸಿ ಎಲ್ ಪಿ ಮೀಟಿಂಗ್ ಕರೆದು ಬಹುಮತವನ್ನು ಸಾಬೀತು ಮಾಡು ತಾಕತ್ತಿದ್ರೆ ಅನ್ನೋ ಥರ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅಂದರೆ ಇಡೀ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೋಸ್ಕರ ರೈತರ ವಿಚಾರವನ್ನು ಮರೆತು ಕಬ್ಬು ಬೆಳೆಗಾರರ ವಿಚಾರವನ್ನು ಮರೆತು ಇಡೀ ಸರ್ಕಾರ ಒಂಥರ ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಟಿದೆ. ಯಾರು ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಯಾರಿಗೂ ಗೊತ್ತಿಲ್ಲ. ಇನ್ನು ಸಿದ್ದರಾಮಯ್ಯ ಒಂದು ಮೂರು ದಿನದಿಂದ ಹೇಳೋದು ಬಿಟ್ಬಿಟ್ಟವ್ರು, ನಾನೇ ಮುಖ್ಯ, ಮೊದಲೆಲ್ಲ ನಾನೇ ನಾನೇ ಅಂತ ಇದ್ರು. ಮೂರು ದಿನದಿಂದ ನಾನು ಅವರು ಮುಖ್ಯಮಂತ್ರಿ ಅನ್ನೋದೇ ಬಿಟ್ಬಿಟ್ಟವ್ರೆ. ಬಡ್ಜೆಟ್ ಮಾಡೋ ಅಂಥದ್ದನ್ನು ಬಿಟ್ಬಿಟ್ಟಿದ್ದಾರೆ. ಈಗ ಯಾರು ಮುಖ್ಯಮಂತ್ರಿ? ರಾಜ್ಯದ ಜನ ಪ್ರಶ್ನೆ, ಯಾರು ಮುಖ್ಯಮಂತ್ರಿ ಇದ್ದಾರೆ? ಒಂಥರ ಕರ್ನಾಟಕ ಪೂರ್ತಿ ಅಧೋಗತಿ ಥರ ಆಗಿದೆ. ರೈತರ ಸಂಕಷ್ಟ ಕೇಳೋದು ಯಾರೂ ಇಲ್ಲ. ಆ ದೃಷ್ಟಿಯಿಂದ ಬಿ ಜೆ ಪಿ ಇಡೀ ರಾಜ್ಯಾದ್ಯಂತ ನಾವು ಹೋರಾಟವನ್ನು ಫಿಕ್ಸ್ ಮಾಡ್ತಾ ಇದ್ದೀವಿ. ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಎರಡು ದಿನ ಇಡೀ ರಾಜ್ಯಾದ್ಯಂತ ಹೋರಾಟ. ಅದರ ಒಂದು ಪೂರ್ವಭಾವಿ ಸಭೆಯೂ ಕೂಡ ನಾನು ಮಾಡ್ತಾ ಇದ್ದೀನಿ ಇವತ್ತು. ಅದೇ ರೀತಿ ಒಂದು ಮತ್ತು ಎರಡನೇ ತಾರೀಕು ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟಗಳನ್ನು ನಾವು ಮಾಡ್ತಾ ಇದ್ದೀವಿ. ರೈತರ ಕಷ್ಟಕ್ಕೆ ಸ್ಪಂದನೆ ಮಾಡ್ತಿರಕ್ಕಂಥ ರಾಜ್ಯ ಸರ್ಕಾರ ತೊಲಗೋಗ್ಲಿ ಅನ್ನೋ ದೃಷ್ಟಿಯಿಂದ, ಇಲ್ಲ ಕೇಂದ್ರದ ನಾಯಕರು ಖರ್ಗೆ ಇದೆ, ನಾನು ಹೇಳ್ತಾ ಇರೋದು ಮರಿ ಖರ್ಗೆ ಅಲ್ಲ, ದೊಡ್ಡ ಖರ್ಗೆ, ಅವರನ್ನು ಡಿಕ್ಲೇರ್ ಮಾಡಿ ಹೋಗ್ಬೋದಾಯ್ತು. ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಅವರು, ಎಲ್ಲ ಕಡೆ ಏನಿದೆ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಅಂದರೆ ಸುಪ್ರೀಂ ಅವರೇ. ಅವರು ಅವ್ರು ಹೇಳ್ತಾರೆ ನನಗೇನು ಗೊತ್ತಿಲ್ಲ, ನನಗೇನು ಸಂಬಂಧ ಇಲ್ಲ, ನಾನು ಕೇಳಬೇಡ್ರಿ, ಪ್ರೆಸ್ ಮೀಟಲ್ಲಿ ಹೇಳಿರೋದು, ನಾನು ಕೇಳಬೇಡ್ರಿ, ನೀವು ಯಾಕೆ ಮಾಧ್ಯಮದವ್ರು ಇಲ್ಲಿ ಬಂದು ಸುಮ್ಮನೆ ಸಮಯ ಹಾಳು ಮಾಡ್ಕೊಂತ ಇದ್ದೀರಾ, ನನಗೂ ಸಮಯ ಹಾಳಾಗ್ತಾ ಇದೆ ನಿಮಗೂ. ಒಬ್ಬ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಗೊಂದಲ ಆಗಿ ಯಾರು ರಾಜ್ಯದ ಮುಖ್ಯಮಂತ್ರಿ ಅಂತ ಅತಂತ್ರ ಸ್ಥಿತಿ ಇದ್ದಾಗ ಡೈರೆಕ್ಟಾಗಿ ಹೇಳ್ಬೇಕಾಯ್ತು, ನಾವು C L P leader elect ಮಾಡಿದಿರಿ, ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿ. ಅವ್ರ ಬಾಯಲ್ಲಿ ಬಂದೇ ಇಲ್ಲ ಇದುವರೆಗೂ. ಅವ್ರ ಬಾಯಲ್ಲಿ ಅವ್ರ ಮನಸ್ಸಲ್ಲೂ ಏನೋ ಅನ್ಸ್ಬಿಟ್ಟಿರ್ಬೇಕು, ಇವರಿಬ್ಬರು ಜಗಳದಾಗ ನಾನೇ ನಾನಾ ಮುಖ್ಯಮಂತ್ರಿ ಆಗ್ಬಿಡ್ಬೋದಾ, ಭಾಳ ದಿನದ ಕನಸು ಅವ್ರದ್ದು. ಸರ್ ಚೊಲ್ರೆ, ಕನಸಲ್ವ ಅವ್ರದ್ದು? ಹ್ಞೂ, ಕನಸು, ನಾನೇನು ಆಗ್ಬೋದಾ ಅಂತ ಇರ್ಬೋದು ಮೋಸ್ಟ್ಲಿ. ಅವ್ರು ಧೈರ್ಯವಾಗಿ ಹೇಳ್ಬೇಕಾಯ್ತು. ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರು, ಕೆ ಪಿ ಇದು national party, Congress party, A I C C, ಧೈರ್ಯವಾಗಿ ಹೇಳ್ಬೋದಾಯ್ತು. ಡಿ ಕೆ ಶಿವಕುಮಾರ್ ಅಂದರು ಧೈರ್ಯವಾಗಿ ಹೇಳ್ಬೋದಾಯ್ತು, ಇಲ್ಲ ಸಿದ್ದರಾಮಯ್ಯ ಅಂದರು ಧೈರ್ಯವಾಗಿ ಹೇಳ್ಬೋದಾಯ್ತು. ಅದನ್ನು ಹೇಳ್ದೆ.
Bureau report, S S V news, Kalaburagi.